ನಮಸ್ಕಾರ ಎಲ್ರಿಗೂ, ಮನೆ ಕತೆ ರಾಧಿಕಾ ಮಾಧವ ಜೊತೆ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರೋದು ಪಾಲಕ್ ಪನ್ನೀರ್. ಪಾಲಕ್ ಪನ್ನೀರ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಪಾಲಕ್ ಪನ್ನೀರ್ ಜೊತೆಗೆ ಚಪಾತಿನೂ ಮಾಡ್ತಾ ಇದ್ದೀನಿ. ಪಾಲಕ್ ಪನ್ನೀರ್ ಜೊತೆಗೆ ಕಾಂಬಿನೇಷನ್ ಆಗಿ ದೋಸೆ, ಪೂರಿ ಯಾವುದಾದ್ರೂ ಮಾಡ್ಕೋಬೋದು. ನಾನಿವತ್ತು ಚಪಾತಿ ಮಾಡ್ತಾ ಇದ್ದೀನಿ. ಹೇಗೆ ಮಾಡ್ತೀನಿ, ಹೇಗೆ ಮಾಡೋದು ನೋಡೋಣ ಬನ್ನಿ. ಪಾಲಕ್ ಪನ್ನೀರ್ ಮಾಡೋದಕ್ಕೆ ಪಾಲಕ್ ಸೊಪ್ಪುಗಳನ್ನು ಸೋಸ್ಕೋತಾ ಇದ್ದೀನಿ. ಸೊಪ್ಪನ್ನ ಈ ಥರ ಕಟ್ ಮಾಡಿ ಹಾಕ್ಕೊಂಡು ಸೋಸೋದಕ್ಕೆ ಈಸಿ ಆಗುತ್ತೆ. ಈ ಸೊಪ್ಪುಗಳನ್ನು ಈ ಥರ ಆರಿಸ್ಬೇಕು. ತೀರಾ ದಂಟು ಬೆಳೆದಿದ್ದು ಬೇಡ. ಈ ಥರ ಪಾಲಕ್ ಸೊಪ್ಪುಗಳನ್ನು ಸೋಸ್ಕೋತಾ ಇದ್ದೀನಿ. ಈ ಥರ ಸೋಸ್ಕೋಬೇಕು. ತುಂಬ ಮಣ್ಣಿರುತ್ತೆ, ಕ್ಲೀನಾಗಿ ತೊಳ್ಕೋಬೇಕು. ನೋಡಿ, ಈ ಥರ ಸೋಸ್ಕೋಬೇಕು. ಪ್ರತಿ ಒಂದು ಎಲೆನೂ ಬಿಡಿಸಿ ನೋಡಬೇಕಾಗತ್ತೆ. ಕೆಲವು ಹುಳದ್ದು ಮೊಟ್ಟೆಗಳೆಲ್ಲ ಇರತ್ತೆ, ನೋಡಿಕೊಂಡು ಕ್ಲೀನಾಗಿ ಸೋಸ್ಕೋಬೇಕು. ಸೊಪ್ಪು ಫುಲ್ ಸೋಸಾದ್ಮೇಲೆ ತೋರಿಸ್ತೀನಿ ಫುಲ್ ಸೊಪ್ಪನ್ನ ಯಾವ ಥರ ಬಿಡಿಸ್ಕೊಂಡಿದ್ದೀನಿ ಅಂತ. ನೋಡಿ, ಪಾಲಕ್ ಸೊಪ್ಪುಗಳನ್ನು ಈ ಥರ ಸೋಸ್ಕೊಂಡಿದ್ದೀನಿ. ಇದನ್ನು ಇವಾಗ ತೊಳೆದು ಪಾಲಕ್ ಪನ್ನೀರಿಗೆ ರೆಡಿ ಮಾಡ್ಕೊಳ್ಳೋಣ. ಈ ಪಾಲಕ್ ಸೊಪ್ಪುಗಳನ್ನೆಲ್ಲ ಕ್ಲೀನಾಗಿ ಒಂದು ಮೂರು ಸಲ ತೊಳ್ಕೋಬೇಕು. ಬೆಂಗಳೂರಲ್ಲಿ ಚಳಿ ಶುರುವಾಗಿದೆ ಅಲ್ವಾ, ನೀರು ತಣ್ಣಗಿದೆ. ಒಂದು ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಈ ಪಾಲಕ್ ಸೊಪ್ಪುಗಳನ್ನೆಲ್ಲ ಬೇಯಿಸ್ಕೊಳ್ಳೋಣ. ಜಾಸ್ತಿ ಬೇಡ, ಯಾಕೆಂದರೆ ನೀರು ಆಮೇಲೆ ವೇಸ್ಟ್ ಆಗಿಬಿಡತ್ತೆ. ಇದು ಸ್ವಲ್ಪ ಬೇಯಬೇಕು ಪಾಲಕ್ ಸೊಪ್ಪುಗಳು. ನಾವು ಪನ್ನೀರ್ಗಳನ್ನೆಲ್ಲ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಒಂದೆರಡು ನಿಮಿಷ ನೆನೆಸಿಟ್ಕೋಬೇಕು. ಅದಕ್ಕೆ ನೀರನ್ನು ಬಿಸಿಗಿಟ್ಟಿದ್ದೀನಿ. ಪನ್ನೀರ್ಗಳನ್ನು ಹೆಚ್ಕೊಳ್ಳೋಣ ಇವಾಗ. ನೋಡಿ, ಇಷ್ಟು ಪನ್ನೀರ್ ತಗೊಂಡಿದ್ದೀನಿ. ನಿಮಗೆ ಪಾಲಕ್ ಪನ್ನೀರಲ್ಲಿ ತಿನ್ನೋದಕ್ಕೆ ಹೇಗೆ ರುಚಿ ಅನಿಸುತ್ತೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ.
ನೋಡಿ, ಈ ಸೈಜಲ್ಲಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೆಚ್ಚಗೆ ನೀರು ಕಾಸ್ಕೊಂಡಿದ್ದೀನಿ. ಅದರಲ್ಲಿ ಈ ಪನ್ನೀರ್ಗಳನ್ನು ಹಾಕಿ ಒಂದು ಎರಡು ನಿಮಿಷ ಹಾಗೆ ಇಡ್ತೀನಿ. ಪಾಲಕ್ ಪನ್ನೀರ್ಗೆ ಎರಡು ಈರುಳ್ಳಿ, ಒಂದು ಪಾಲಕ್ ಜೊತೆ ಫ್ರೈ ಮಾಡೋದಕ್ಕೆ, ಒಂದು ರುಬ್ಕೊಳ್ಳೋದಕ್ಕೆ. ಸೇಮ್ ಒಂದು ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಎರಡು ಪಾಲಕ್ ಜೊತೆ ಫ್ರೈಗೆ, ಒಂದು ರುಬ್ಕೊಳ್ಳೋದಕ್ಕೆ, ಆ ಥರ. ಹಾಗೆ ಬೆಳ್ಳುಳ್ಳಿನೂ ಬಿಡಿಸಿ ರುಬ್ಬೋದಕ್ಕೆ ಮತ್ತು ಫ್ರೈ ಮಾಡೋದಕ್ಕೆ ಸಣ್ಣದಾಗಿ ಹೆಚ್ಕೋಬೇಕು. ಈಗೆಲ್ಲ ಮಾಡ್ಕೊಳ್ಳೋಣ. ಪಾಲಕ್ ಸೊಪ್ಪು ನೋಡಿ ಈ ಥರ ಬೆಂದಿದೆ. ಇದನ್ನು ಇವಾಗ ಆರೋದಕ್ಕಿಡೋಣ. ಫುಲ್ ಬೆಂದಿದೆ. ಮುಚ್ಚಳನ ಓಪನ್ ಮಾಡಿ ಆರೋದಕ್ಕಿಡೋಣ. ತರಕಾರಿಗಳನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ತರಕಾರಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊನ ಕ್ಲೀನ್ ಮಾಡಿಕೊಂಡು ತೊಳ್ಕೊಂಡು ಕ್ಲೀನಾಗಿ ಹೆಚ್ಕೊಳ್ಳೋಣ. ಎಲ್ಲದನ್ನು ಕ್ಲೀನ್ ಮಾಡಿ ತೊಳ್ಕೊಂಡಿದ್ದೀನಿ. ಇವಾಗ ಹೆಚ್ಕೊಳ್ಳೋಣ. ಈರುಳ್ಳಿ ಪಾಲಕ್ ಸೊಪ್ಪಿನ ಜೊತೆ ಫ್ರೈ ಮಾಡೋದಕ್ಕೆ ಸಣ್ಣದಾಗಬೇಕು, ಹಾಗೆ ರುಬ್ಕೊಳ್ಳೋದಕ್ಕೆ ಸ್ವಲ್ಪ ದೊಡ್ಡ. ಟೊಮೆಟೊನೂ ಹಾಗೆ ಆದಷ್ಟು ಚಿಕ್ಕದಾಗಿ. ಕಾವಲಿಗೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಪನ್ನೀರ್ಗಳನ್ನು ಕಾವಲಿ ಮೇಲೆ ಹಾಕ್ಕೊಳ್ಳೋಣ. ಈ ಥರ ಎಣ್ಣೆನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಇದಕ್ಕೀಗ ಪನ್ನೀರ್ಗಳನ್ನು ಹಾಕ್ಕೊಳ್ಳುವಂಥದ್ದು. ಈ ನೀರನ್ನು ಚೆಲ್ಕೊಂಡ್ಬಿಡ್ತೀನಿ, ಬೇಗ ಆಗುತ್ತೆ. ಬಿಸಿನೀರಲ್ಲಿ ಒಂದು ಐದು ನಿಮಿಷ ನೆನೆಸಿಟ್ಟಿದ್ದೆ. ಇವಾಗ ಎಲ್ಲದನ್ನು ಈ ಥರ ಕಾವಲಿ ಮೇಲೆ ಹಾಕ್ಕೊಂಡು ಎರಡೂ ಸೈಡು ಸ್ವಲ್ಪ ಕೆಂಪುಗಾಗಬೇಕು, ಅಷ್ಟೋ ತನಕ ಇದನ್ನು ಬಾಡಿಸ್ಕೊಳ್ಳೋಣ. ನೀರು ಸ್ಲೈಸ್ಗಳು ನೋಡಿ, ಒಂದು ಕಡೆ ಈ ಥರ ಕೆಂಪಾಗಿದೆ, ಇನ್ನೊಂದು ಕಡೆಗೆ ತಿರ್ಸಿ ಹಾಕ್ಕೊಳ್ಳೋಣ. ಸ್ಟವ್ನ ಆಫ್ ಮಾಡ್ತೀನಿ. ಕಾವಲಿ ಬಿಸಿಲಿ ನೋಡಿ ಈ ಥರ ಕೆಂಪಾಗಿದೆ, ಸಾಕು. ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಎಣ್ಣೆ ಕಾದಿದೆ. ಇದಕ್ಕೆ ಬೆಳ್ಳುಳ್ಳಿ ಈ ಥರ ಫುಲ್ಲೇ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಇದೆಲ್ಲ ಏನು ಫುಲ್ ಫ್ರೈ ಆಗೋದು ಬೇಡ, ಸ್ವಲ್ಪ ಹಸಿ ವಾಸನೆ ಬರೋ ತನಕ ಈ ಥರ ಹೋಗೋ ತನಕ ಹುರ್ಕೊಂಡ್ರೆ ಸಾಕು. ಈರುಳ್ಳಿ ಈ ಥರ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಬಾಡಿಸ್ಕೊಳ್ಳೋಣ. ಸ್ವಲ್ಪ ಕೆಂಪಾದರೆ ಸಾಕು. ನೋಡಿ, ಈ ಥರ ಈರುಳ್ಳಿ ಚೂರು ಹಸಿ ಬಾಡಿದ್ಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಟೊಮೆಟೊ ಈ ಥರ ದೊಡ್ಡ ಸ್ಲೈಸೇ ಮಾಡ್ಕೊಂಡಿದ್ದೀನಿ. ಆಯ್ತು, ಈಗ ಇದಕ್ಕೆ ಇಷ್ಟು ಗೋಡಂಬಿಗಳನ್ನು ಹಾಕೋತಾ ಇದ್ದೀನಿ. ಇಷ್ಟೇ ಚಿಕ್ಕದು ಚಕ್ಕೆ ನೋಡಿ, ಇಷ್ಟೇ ಸಾಕು. ಒಂದು ಕಾಲು ಸ್ಪೂನಷ್ಟು ಸೋಂಪು, ಸೋಂಪು ಕಾಳು ಅಂತೀವಲ್ಲ ಅದು, ಜಾಸ್ತಿ ಬೇಡ, ಒಂದು ಕಾಲು ಸ್ಪೂನ್, ಒಂದು ಎರಡು ಸ್ಪೂನ್ ಆಗುವಷ್ಟು ಕಾಯಿ ತುರಿ, ಹಾಗೆ ಕೊತ್ತಂಬರಿ ಸೊಪ್ಪು ಇಷ್ಟೇ ಆ್ಯಡ್ ಮಾಡ್ತಾ ಇದ್ದೀನಿ. ಖಾರಕ್ಕೆ ಒಂದು ಹಸಿ ಮೆಣಸು, ಹಾಗೆ ಒಂದು ಗುಂಟೂರು ಮೆಣಸು, ಮೂರು ಬ್ಯಾಡಗಿ ಮೆಣಸು, ಇದು ಕಲ್ಲರ್ಗೆ. ಈ ಫ್ರೈ ಮಾಡುವಾಗಲೇ ಹಾಕ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲೋದು ಬಾಡಿದೆ. ಇವಾಗ ಆಫ್ ಮಾಡ್ಕೊಳ್ಳೋಣ. ಆರದ್ಮೇಲೆ ರುಬ್ಕೊಳ್ಳೋಣ. ಈ ಫ್ರೈ ಮಾಡಿರೋ ಮಸಾಲೆಗಳನ್ನು ಪಾಲಕ್ ಸೊಪ್ಪು ಜೊತೆ ರುಬ್ಕೊಳ್ಳೋಣ. ಪಾಲಕ್ ಸೊಪ್ಪುಗಳು ಕೂಲಾಗಿದೆ, ಇದನ್ನು ಇದ್ರ ಜೊತೆ ರುಬ್ಕೊಳ್ಳೋದಕ್ಕೆ ಸೇರಿಸ್ಕೊಳ್ಳೋಣ. ಜಾರನ್ನ ಕ್ಲೋಸ್ ಮಾಡಿಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಇದು ಪೇಸ್ಟೇ ಆಗಬೇಕು, ಫೈನ್ ಪೇಸ್ಟೇ ಆಗಬೇಕು. ಈಗ ಎಲ್ಲದನ್ನು ಫ್ರೈ ಮಾಡೋಣ. ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಒಂದು ನಾಲ್ಕು ಕಾಳು ಮೆಂತ್ಯ, ಸ್ವಲ್ಪ ಅರಿಶಿಣ, ಸಾಸಿವೆ ಚಟ ಚಟ ಅನ್ಬೇಕು ಅಂತ ಇದೆ. ಈ ಟೈಮಲ್ಲಿ ನಾವು ಸಣ್ಣ ಹೆಚ್ಕೊಂಡಿರುವಂತಹ ಬೆಳ್ಳುಳ್ಳಿ ಚೂರುಗಳನ್ನು ಸೇರಿಸ್ಕೊತಾ ಇದ್ದೀವಿ. ಈಗ ಇದಕ್ಕೆ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನೂ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪದಾಗಿ ಬೇಯಬೇಕು. ನೋಡಿ, ಇಲ್ಲಿ ಈರುಳ್ಳಿ ಫುಲ್ ಕೆಂಪಾಗಿದೆ, ಈ ಥರ ಆಗಬೇಕು. ಈ ಸ್ಮೆಲ್ಲು ರುಚಿ ಕೊಡತ್ತೆ. ಈಗ ಇದಕ್ಕೆ ಹೆಚ್ಕೊಂಡಿರೋ ಟೊಮೆಟೊನ ಹಾಕ್ಕೊಳ್ಳೋಣ. ಈ ಟೈಮಲ್ಲೇ ಒಂದು ಸ್ಪೂನಷ್ಟು ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಬೇಕಾದರೆ ನೋಡಿ ಹಾಕ್ಕೊಳ್ಳೋಣ. ಇದಿಷ್ಟಾದ್ಮೇಲೆ ರುಬ್ಕೊಂಡಿರೋ ಪಾಲಕ್ಕು ಮತ್ತು ಮಸಾಲೆನ ಇದಕ್ಕೆ ಹಾಕ್ಕೊಳ್ಳೋಣ. ಪಾಲಕ್ ಬೇಯಿಸ್ಕೊಳ್ಳೋದಕ್ಕೆ ನೀರು ಹಾಕ್ಕೊಂಡಿದ್ವಲ್ಲ, ಆ ನೀರನ್ನ ಹಾಗೆ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಮಿಕ್ಸಿ ಜಾರ್ ತೊಳೆದು ಇದಕ್ಕೆ ಹಾಕೋಣ. ಎಷ್ಟು ವಾಟ್ರ್ ಬೇಕು ನೋಡಿಬಿಟ್ಟು ಆ್ಯಡ್ ಮಾಡ್ಕೊಳ್ಳೋದು. ಸಾಕು ಅನಿಸುತ್ತೆ, ನೀರು ಸಾಕು. ಈಗ ಇದು ಚೆನ್ನಾಗಿ ಕುದಿ ಬರಬೇಕು. ಕುದೀತಾ ಇದೆ. ಈ ಟೈಮಲ್ಲಿ ನೋಡಿ, ಈ ಥರ ಎರಡೂ ಕಡೆ ಪನ್ನೀರನ್ನ ಬಾಡಿಸ್ಕೊಂಡಿದ್ದೀನಿ. ಪನ್ನೀರ್ಗಳನ್ನು ಆ್ಯಡ್ ಮಾಡೋಣ. ಸ್ಟೌವನ್ನ ಮಿನಿಮಮ್ ಫ್ಲೇಮಲ್ಲಿ ಇಟ್ಬಿಟ್ಟು, ಸಣ್ಣದಾಗಿ ಇಟ್ಬಿಟ್ಟು ಒಂದು ಲಿಡ್ ಮುಚ್ಚಿ ಸ್ವಲ್ಪ ಹೊತ್ತು ಬೇಯಲಿ. ಇದು ನೋಡಿ, ಇದಿವಾಗ ಆಗಿದೆ. ಈ ಥರ ಕುದ್ದು ಹಾರುತ್ತೆ ಅಂತಲೇ ದೊಡ್ಡ ಬಾಣಲಿ ತಗೊಂಡಿದ್ದೀನಿ. ಇದಿವಾಗ ಆಗಿದೆ ನೋಡಿ, ಚೆನ್ನಾಗಿ ಕುದ್ದಿದೆ. ಆ್ಯಂಡ್ ಪಾಲಕದು ಆ ಸ್ಮೆಲ್ಲು ಕಮ್ಮಿ ಆಗಿದೆ. ಸ್ಟವ್ನ ಆಫ್ ಮಾಡೋ ಮುಂಚೆ ನಿಮ್ಮ ಮನೇಲಿ ಕ್ರೀಮ್ ಇದ್ದರೆ ಕ್ರೀಮ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಣ್ಣೆ ಹಾಕ್ಕೋಬೋದು. ನಾನು ಬೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಬೆಣ್ಣೆನ ಈ ಥರ ಹಾಕ್ಬಿಟ್ಟು ಮುಚ್ಚಿಟ್ಬಿಡಿ.
ಬೆಣ್ಣೆನ ಹಾಕಿ ಒಂದು ರೌಂಡ್ ಹಿಂಗೆ ಕಲಿಸ್ತಾ ಇದ್ದೀನಿ. ಲಿಡ್ ಮುಚ್ಚಿ ಆರಕ್ಕಿಡೋಣ, ಆಮೇಲೆ ಬೇರೆ ಪಾತ್ರೆಗೆ ಹಾಕ್ಕೋಬೋದು. ನೋಡಿ, ಬೆಣ್ಣೆ ಈ ಥರ ಕರ್ಗತ್ತೆ. ಬರೀ ಕರ್ಗಿದ್ರೆ ಸಾಕು, ಅದು ಆಮೇಲೆ ತುಪ್ಪ ಥರ ಕನ್ವರ್ಟ್ ಆಗೋದು ಬೇಡ, ಬೆಣ್ಣೆ ಫ್ಲೇವರೇ ಇರಬೇಕು. ಈಗ ಪಾಲಕ್ ಪನ್ನೀರ್ ರೆಡಿಯಾಗಿದೆ. ಆಮೇಲೆ ಚಪಾತಿ ಜೊತೆ ತಿನ್ನೋಣ. ಒಂದು ಹದಿನೈದು ಚಪಾತಿ ಆಗೋಷ್ಟು ಹಿಟ್ಟು ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು. ಒಂದು ಅರ್ಧ ಸ್ಪೂನು ಉಪ್ಪು ಹಾಕ್ತಾ ಇದ್ದೀನಿ. ಹಿಟ್ಟು ಮತ್ತು ಉಪ್ಪನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಸಕ್ಕರೆ, ಒಂದು ಎರಡು ಸ್ಪೂನಷ್ಟು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಸಕ್ಕರೆ ಹಾಕಿದ್ವಲ್ಲ, ಅದನ್ನು ಈ ಥರ ಹಿಟ್ಟು ಜೊತೆಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮೊಸರು ಮತ್ತು ಸಕ್ಕರೆ ಆಪ್ಷನಲ್ಲು. ಗೋಧಿ ಹಿಟ್ಟು ಕಲಸೋದು ಎಲ್ಲರಿಗೂ ಗೊತ್ತಿರತ್ತೆ. ಅದು ತುಂಬ ಚೆನ್ನಾಗಿ ಬರುತ್ತೆ, ಸ್ಮೂತಾಗಿ ಬರುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ನೀರು ಹಾಕ್ಬಿಟ್ಟು ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೊಳ್ಳೋಣ. ಈ ಥರ ಹಿಟ್ಟು ರೆಡಿ ಆದಮೇಲೆ ಒಂದು ಎರಡು ಸ್ಪೂನು, ಡಯಟ್ ಕಾನ್ಷಿಯಸ್ ಇರೋರು ಒಂದು ಸ್ಪೂನ್ ಹಾಕ್ಕೊಳ್ಳಿ, ಇಲ್ಲ ಎಣ್ಣೆನೇ ಬೇಡ. ನಾನೊಂದು ಎರಡು ಸ್ಪೂನ್ ಹಾಕಿ ಹಿಟ್ಟನ್ನು ಹದ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಆಮೇಲೆ ಚಪಾತಿ ಮಾಡ್ತೀನಿ. ಈ ಥರ ಹಿಟ್ಟನ್ನು ಕ್ಲೀನಾಗಿ ಕಲಿಸ್ಕೋಬೇಕು. ಗೊತ್ತಿದ್ದವ್ರಿಗೆಲ್ಲ, ಚಪಾತಿ ಹಿಟ್ಟು ಕಲಸೋದು ಹೇಗೆ ಅಂತ ಗೊತ್ತಿಲ್ಲದಿದ್ದವ್ರಿಗೆ ಹೇಳ್ತಾ ಇದ್ದೀನಿ ಅಂದ್ಕೊಳ್ಳಿ. ಗೊತ್ತಿದ್ದವರು ನಾನು ಹೇಗೆ ಕಲಿಸ್ತಿದ್ದೀನಿ ಸರಿನಾ ತಪ್ಪ ನೋಡೋದಕ್ಕೆ ನೋಡಿ. ಹಿಟ್ಟನ್ನ ಫುಲ್ ಕಲಿಸ್ಕೊಂಡು ಒಂದು ಪ್ಲೇಟನ್ನ ಈ ಥರ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಇಡೋಣ. ಅರ್ಧ ಗಂಟೆ ಆಗಿದೆ. ಈಗ ಚಪಾತಿ ಮಾಡೋದಕ್ಕೆ ಶುರು ಮಾಡೋಣ. ನೋಡಿ, ಇದೆಲ್ಲ ನಮ್ಗೇನು ಅಳತೆ ಇಲ್ಲ, ಯಾವ ಸೈಜಿಗೆ ನಿಮ್ಗೆ ಚಪಾತಿ ಬೇಕೋ ಆ ಸೈಜಿಗೆ ಉಂಡೆಗಳನ್ನು ಮಾಡ್ಕೊಳ್ಳುವಂಥದ್ದು. ಚಪಾತಿ ಮಣೆ ಮೇಲೆ ಹುಡಿ ಹಿಟ್ಟು ಹಾಕ್ಕೊಂಡು ಈ ಥರ ಪ್ಲೈನ್ ಚಪಾತಿ ಬೇಕಾದ್ರೂ ಮಾಡ್ಕೋಬೋದು. ನಾನೀಗ ಈ ಥರ ಎಣ್ಣೆ ಹಾಕ್ಕೊಂಡು ಫೋಲ್ಡ್ ಮಾಡಿಕೊಂಡು ಅಗೇನ್ ಲಟ್ಸಿ ಮಾಡ್ತೀನಿ. ಇದೊಂಥರ ಸ್ಮೂತು ಬರುತ್ತೆ, ಮಧ್ಯಾಹ್ನಕ್ಕೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಬಾಕ್ಸಿಗೆ ಹಾಕ್ಕೊಂಡು ಹೋಗ್ಬೇಕಲ್ಲ, ಚೆನ್ನಾಗಿರತ್ತೆ. ಈ ಥರ ಮಾಡ್ಕೋತೀನಿ. ಇಲ್ಲಿಗ ಮಾಡಿರೋ ಚಪಾತಿಗಳನ್ನು ಬೇಯಿಸ್ಕೊಳ್ಳೋಣ. ಈ ಥರ ಎರಡೂ ಕಡೆ ಸ್ವಲ್ಪ ಬೆಂದಾದ್ಮೇಲೆ ಆಯಿಲ್ ಬೇಕಾದರೆ ಹಾಕ್ಕೋಬೇಕು. ನೋಡಿ, ಈ ಥರ ಆಯಿಲನ್ನು ಹಾಕ್ಕೊಳ್ಳೋದು. ಎರಡೂ ಕಡೆಗೂ ಒಂದು ಮೂರು ಮೂರು ಡ್ರಾಪ್ ಆಯಿಲ್ ಬಿಟ್ಕೊಂಡು ಬೇಯಿಸ್ಕೊಳ್ತಾ ಇದ್ದೀನಿ. ಪಾಲಕ್ ಪನ್ನೀರು ದೋಸೆ, ಚಪಾತಿ, ಪೂರಿ ಎಲ್ಲದಕ್ಕೂ ಚೆನ್ನಾಗಾಗತ್ತೆ. ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಇವಾಗ ಬೆಂದಿರೋ ಚಪಾತಿಗಳ ಜೊತೆ ಪಾಲಕ್ ಪನ್ನೀರು ಟೇಸ್ಟ್ ಮಾಡೋಣ ಹೇಗಿರುತ್ತೆ ಅಂತ. ನೋಡಿ, ಪಾಲಕ್ ಪನ್ನೀರ್ ಈ ಥರ ಬಂದಿದೆ. ಪಾಲಕ್ ಪನ್ನೀರ್ ಮತ್ತು ಚಪಾತಿನ ಟೇಸ್ಟ್ ಮಾಡ್ತಾ ಇದ್ದೀವಿ. ಬೇಡವಾ? ಚೆನ್ನಾಗಿ ಬಂದಿದೆ. ಹೇಗೆ ಬಂದಿದೆ ಪುಟ್ಟ?
ಚೆನ್ನಾಗಿದೆ.
ಅದು ನೋಡು,
ಚೆನ್ನಾಗಿದೆ.
ಹಸಿವಾಗಿದೆ, ಫುಲ್ ಹೋಗುತ್ತೆ. ಇದೇ ಥರ ನಾನು ಮಾಡ್ತಾ ಇರೋ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. Thank you.